ಎಲ್ರು ಬರ್ತಾವ್ರೆ ಈ ಕಡೆ, ಒಳ್ಳೆ ಟೈಮಿಂಗ್ ಅನ್ಬಿಟ್ಟು. ಯಾರು ಕೇಳಿನ ಹತ್ರ? ಓಕೆ. ಏ, ಈ ದೇವಸ್ಥಾನದ ಬಗ್ಗೆ ಹೇಳ್ಪವಿ.
ನಂಗೆ ಗೊತ್ತಿಲ್ಲ.
ಇವಾಗ ನಿಮ್ಮ ಅಕ್ಕಂಗೆ ನೀನು ಹೊಡಿಯೋ ಥರ ಸೀನ್ ಬೇಕಂತೆ.
ಆಂಟಿ ಅವರು ಪರ್ಪಲ್ ಶರ್ಟ್.
ಏನಾದ್ರು?
ಚುಟ್ಟಿದ ಏ ನಿಮ್ ರಿಲೇಟಿವ್ಸ್ ಅವರು.
ಸುಮ್ಮನೆ. Guys, welcome to my urgent new vlog.
ಹಣ ಬಂದ, ಹಣ ಬಂದ.
ಹೊಸ ವ್ಲಾಗ್ಗೆ ಸ್ವಾಗತ. ಅರ್ಜೆಂಟ್ ಸ್ಟಾರ್ಟ್ ಮಾಡ್ತಾ ಇದೀನಿ, ಯಾಕಂದ್ರೆ ಆಲ್ರೆಡಿ ತುಂಬ ಟೈಮ್ ಆಗ್ಬಿಟ್ಟೈತೆ. ನಮ್ಮ ಬೇರೆ ಹೆವಿ ಹೋಗಿದ್ದಾರೆ. ಹಾಂ, ಬಂದೆ ಬಂದೆ. ಹಿಡ್ಕೊ ಮಮ್ಮಿ.
ಇಲ್ಲ.
ಸರಿ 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 ಸರಿ. ಆ್ಯಕ್ಚುಲಿ ಇವಾಗ ಏನಿಲ್ಲ ಮಮ್ಮಿ, ಹೆಂಗಿದ್ರು ಇಲ್ಲೇ ಐತಲ್ಲ. ಅಲ್ಲೋಡಮ್ಮ, ಅಲ್ಲಿ ಒಂದು ಜ್ಯೂಸ್ ಅಂಗಡಿ ಐತೆ, 20 ರೂಪಾಯಿ ಜ್ಯೂಸು ಕುಡ್ಕೊಂಡು ಹೋಗೋಣ. ಆ್ಯಕ್ಚುಲಿ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಗೈಸ್ ಎಲ್ಲ. ಕೊಟ್ಟೆ ಕೊಟ್ಟೆ. ಅದಕ್ಕೆ ಇವಾಗ ನಮ್ಮ ಮಾವನ ಗಾಡಿ ಇಲ್ಲೇ ಐತೆ, ಗಾಡಿ ತಗೊಂಡು ಹೋಗ್ತಾ ಇದೀವಿ. ನಾನು ನೋಡು, ugly combination, colour colour matching ಐತೆ ಅಂದ್ಬಿಟ್ಟು ಫಾರ್ಮಲ್ ಪ್ಯಾಂಟ್ಗೆ ಕ್ಯಾಶುವಲ್ ಶರ್ಟ್, ಟೀ ಶರ್ಟ್ ಹಾಕೊಂಡು ಬಂದ್ಬಿಟ್ಟಿದ್ದೀನಿ. ಈ ಕಡೆ ಯಾರಿದ್ದಾರೆ? ಏ, ಆಲ್ರೆಡಿ ಇದ್ದೀರಾ? ಹಿಂದ್ಗಡೆ ಯಾರು ಹೋಗ್ತೀರಾ?
ನೀನೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಪವಿತ್ರ, ಒಳ್ಳೆಯವ್ರು ನೀನು. ಕೊನೆಗೆ ಒಳ್ಳೆಯವನು ಅಂತ ಪ್ರೂವ್ ಮಾಡ್ಕೊಂಡ್ಬಿಟ್ಟೆ. ನೀನೇ ಹೋಗ್ತೀಯ ಅಂತನಾ? ಅಯ್ಯ ಅಯ್ಯ ಅಯ್ಯ.
ಏನು ಒಳ್ಳೆ
ಅವಳು
ಬಂದಲ್ಲ, ಅದಕ್ಕೆ ಒಳ್ಳೊಳ್ಳೆ ಆಗ್ಬಿಟ್ಟೆ ಈಗ.
ಹ್ಮ್.
ಇದೆಯಲ್ಲ ಬ್ಯಾಕ್ ಪ್ಯಾಕ್.
ಹಾಂ.
ಏನದು?
Battery power bank.
Blast ಆಗಿ.
ಸುಮ್ಮನೆ.
ಬೀಗ ಇದೆಯಾ? ಎರಡು ಬೀಗ ಐತೆ.
ನೋಡಿ ಗಾಯ್ಸ್, ಈ ಕಡೆ Rama Navami ವಿಶೇಷವಾಗಿ ಊಟ ಹಂಚ್ತಾ ಇದ್ದಾರೆ. ಆ್ಯಂಡ್ ಇವತ್ತು ನಿಮಗೆಲ್ಲ ವಿಶ್ ಮಾಡೋದು ಬರ್ತದಲ್ಲ, ಈ ದಿನ Rama Navami ಹಬ್ಬ ಇರೋ ಕಾರಣ ನಾವು ಇನ್ನೊಂದು ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ರಿಗೂ Rama Navami ಹಬ್ಬದ ಶುಭಾಶಯ. ಇವ್ರು ಕರೆಯೋದು ಹೆಚ್ಚ, ನಾವು ಇರೋದು ಹೆಚ್ಚ. ಓ, ಒಳ್ಳೆ ಟೈಮು. ಓಕೆ. ಏನ? ಹಾಂ, ನೋಡೋಣ ನೋಡೋಣ. ಹಾಂ, ಓಕೆ ಓಕೆ ಓಕೆ. ಈ ಕಡೆ ಆಂಜನೇಯ ದೇವಸ್ಥಾನ ಐತೆ ನೋಡಿ ಗಾಯ್ಸ್. ಈ ಕಡೆ ಚಿಕ್ಕದಾಗಿ ಇಲ್ಲೇ ಅರೇಂಜ್ ಮಾಡಿದ್ದಾರೆ. ಗುಂಡ ತಗೊಂಬಿಟ್ಟ ಆಲ್ರೆಡಿ. ನಮಸ್ಕಾರ. ಪವಿತ್ರ ಕೊಟ್ಬರ್ತೀನಿ ಅಂತಾನೆ ಹೇಳಿದ್ದೆ, ತಗೊಂಡೋಗಿ ಕೊಡಕ್ ಹೋಗ್ತಾ ಇದ್ದೀನಿ. ಎಲ್ರು ಬರ್ತಾವ್ರೆ ಈ ಕಡೆ, ಒಳ್ಳೆ ಟೈಮಿಂಗ್ ಅನ್ಬಿಟ್ಟು. ಯಾರು ಕೇಳಿನ ಹತ್ರ? ಆಗ್ಲೇ ಕುಡಿತಾ ಇದ್ಯಾ? ಎರಡು ಎರಡು. ಅಯ್ಯಪ್ಪ, ನನಗಿಂತ ಸ್ಪೀಡ್ ಇದ್ದಾರೆ ಎಲ್ಲ. ಖುಷಿ ಖುಷಿ. Thank you, thank you. ಸಾಕು ಸಾಕು ಸಾಕು. Thank you, thank you bro. ನಿಮ್ಮ ಹೆಸರು? Thank you. RX ಅಂತ. ಓಕೆ.
ಒಂದು ಅಕೌಂಟು.
ಓಕೆ.
ಸಂಧ್ಯಾ ಅಕ್ಕನ್ ಕೂಡ ಫಾಲೋ ಮಾಡ್ತಾ ಇದ್ದೀನಿ ನಾನು.
ವಾ, ಸೂಪರ್.
ಒಂದು ಅಕೌಂಟಾ?
ಓ ಹೌದು bro. Correct correct correct.
ಇನ್ನೊಂದು ಅಕೌಂಟು ತಗೊಳ್ಳಿ.
Super, thank you bro, thank you bro. Vishwas ಅಲ್ವಾ? ವಿಕಾಸ್, ವಿಕಾಸ್, ವಿಕಾಸ್. ಸಂಧ್ಯಾ, ವಿಕಾಸ್ ಅವರು ನಿನ್ನ ಅಕೌಂಟ್ ಫಾಲೋ ಮಾಡ್ತಾರೆ ಕಣ. ಏನು ಹೇಳ್ತೀಯ ನೋಡಿ ಇವಾಗ. ಇಲ್ಲ, ಇದು ನಾಳೆ ಹಾಕ್ತೀನಿ, ನಾಳೆ. ನಾಳೆ ಇಲ್ಲ, ನಾಳಿದ್ದು, 2 ದಿನ.
ಸರಿ.
ಬಾಯ್ ಬಾಯ್ ಬಾಯ್. ಸೂಪರ್ ಆಗಿತ್ತು ಗೈಸ್ ಮಜ್ಜಿಗೆ ಪಾನಕ. ಹುಡುಗನ್ ಏನೋ ಮರ್ಯಾದೆ ಎಲ್ಲ ಕೊಟ್ಬಿಟ್ಟವ್ರೆ. ಫುಲ್ ಖುಷಿ ಗೈಸ್ ನಂಗೆ.
ಆಯ್ತಾ ಸರ್?
ಹಿಂಗೆ ಹೆಂಗೆ ಹೆಂಗೆ? ಏ, ಹಂಗೆ ಲಾಕ್ ಹಾಕ್ಬಿಟ್ರೆ ಹೆಂಗೆ ಹಾಕೋದು ನಾನು? ಓ, ನಮ್ಮ ಮಾವ ಗಾಡಿ ನಿಲ್ಸಿಲ್ಲ ಅಂದಿದ್ರೆ ನನಗೆ ಇವರು ಗುರ್ತಿಡ್ತಾ ಇರ್ಲಿಲ್ಲ, ಪಾನ್ಕ ಮಜ್ಜಿಗೆ ಸಿಗ್ತಾ ಇರ್ಲಿಲ್ಲ. ಒಂದು ಬಾಟ್ಲು ಮಜ್ಜಿಗೆ ಎಲ್ಲಿ ಅದು? ಹಾ, ಇವಳು ಕುಡಿಯೋಕೆ ಒಂದು ಬಾಟ್ಲು ಮಜ್ಜಿಗೆ ಸಿಗ್ತಾ ಇರ್ಲಿಲ್ಲ. ಮಾಮಂಗೆ thanks ಹೇಳ್ಬೇಕು. Thank you ಮಾಮ.
ಇನ್ನೊಂದಿದೆ ಗೊತ್ತಾ?
ಹಾ.
ಅಣ್ಣ, ಇಡೀ ಪ್ರಪಂಚ ನೋಡ್ತಾ ಇದ್ದಾವ ನಿಮ್ಮ ಈಗ.
ಇಲ್ಲ ಇಲ್ಲ, ಹೇಳು ಮಾಮ.
ಏನಿಲ್ಲಪ್ಪ, ಶ್ರೀರಾಮ ಹರೇ ರಾಮ ಎಲ್ಲರೂ ಕಾಪಾಡಪ್ಪ. ಭರವಸೆ ಇನ್ನೂ ಜೋರಾಗಿ ಮಾಡಿಸ್ಕೊಳ್ಳಿ ಹಬ್ಬನ.
ಇದೇನು ಸುಮ್ಮನೆ ನಾರ್ಮಲ್ ಚಪ್ಪಲಿ ಅನ್ಕೊಂಡೇನೆ. ಸ್ವಲ್ಪ ಏನೊಂದು 100-200 ರೂಪಾಯಿ ಜಾಸ್ತಿ ಅಷ್ಟೇ ಮಾಮ. ಬ್ರೊಕಿನ್ ಸ್ಟಾಕ್ ಒಂದ್ಸತಿ ಯೂಸ್ ಮಾಡಿದ್ರೆ ಕಲರ್ ಆಗ್ಬಿಡುತ್ತೆ. ಅಯ್ಯೋ. ಓಕೆ ಗೈಸ್, ಕೊನೆಗೂ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಾ? ಹಿಂಗೆ ಒಂದೇನಾ ಈಗ ಹೋಗ್ತೀವಾ ಇನ್ನೊಂದು? ಓಕೆ. ಏ, ಈ ದೇವಸ್ಥಾನದ ಬಗ್ಗೆ ಹೇಳ್ಬೋದು. ಗೊತ್ತಿಲ್ವಾ?
ನಂಗೆ ಗೊತ್ತಿಲ್ಲ.
ಛೀ. ಛೀ, ಏನು?
ರಾಮದೇವ್ರ ದೇವಸ್ಥಾನ ಇದು.
ಇದು ಶ್ರೀರಾಮದೇವರ ದೇವಸ್ಥಾನ. Rama Navami ದಿನ.
ನಮ್ಮನ್ನೆಲ್ಲ ಕೇಳೋದಲ್ಲ.
ನೀನು ಇಷ್ಟು ವರ್ಷ ಬೆಳೆದಿದ್ಯಾ, ಯೂಸ್ ಇಲ್ಲ ಅದಾಗ ಗೊತ್ತಾಗ್ತೈತೆ ನಂಗೆ. ನಾನು ಕೇಳಿದ್ರೆ ನಾನೇ ಹೇಳ್ತೀನಪ್ಪ.
ದೊಡ್ಡವನ್ ನೀನು.
ನಾನೇ ಹೇಳ್ತಾ ಇರೋದು ಇಲ್ಲಿ. ಇದು ಶ್ರೀ ರಾಮದೇವರ ದೇವಸ್ಥಾನ. Rama Navami ದಿವಸ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಾಕಲ್ಲ, ಇನ್ನೇನು ಬೇಕು? ನೋಡಿ ದೇವಸ್ಥಾನ ಹೆಂಗೈತೆ ನೋಡಿ ಗೈಸ್, ಜನ ಎಲ್ಲ ತುಂಬ್ಕೊಂಡಿದ್ದಾರೆ ನೋಡಿ. ಇದು ಎಸ್ಟಾಬ್ಲಿಷ್ ಮಾಡಿದಾಗ, ಸ್ಥಳಾಂತರಗೊಳಿಸಿದಾಗ ಆಗ ಇನ್ಫಾರ್ಮೇಷನ್ ಇದು. ಸ್ಥಾಪನೆ 1950ರಲ್ಲಿ ಆಯ್ತಂತೆ. ದೇವಸ್ಥಾನದ ಆ ಕಡೆ ಇನ್ನೊಂದು ದೇವಸ್ಥಾನ ಇದೆ.
ಮೂಲ ಸ್ಥಳ ಅದು.
ಮೊದಲು ಆ ದೇವಸ್ಥಾನ ಆಗಿದ್ದ, ಅದೇ 950ಕ್ಕಾಗಿದ್ದ ಅದು.
ಇದಕ್ಕಿನ್ನ ಪುರಾತನ
ಹಾಂ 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 ಓಕೆ ಓಕೆ. ಏನು ಹಂಗೆ ನೋಡ್ತೀಯಾ? ಏನು ನಿನ್ನ ಶರ್ಟ್ನೇ ಒರ್ಸ್ಕೊಂಡಿದ್ದಲ್ಲಿ? ಖುಷಿ ಪಡು, ಒಳ್ಳೆ ಕೆಲ್ಸಕ್ಕೆ ಸಹಾಯ ಮಾಡ್ತಾ ಇದೀಯಾ ಅಂತ. ಮುಖ ನೋಡು ಹಂಗೆ ಮಾಡ್ಕೊಂತೀಯ.
ಫಸ್ಟ್ ದೇವ್ರ ಕೈ ಮುಗ್ದು ಆಮೇಲೆ ವಿಡಿಯೋ ಮಾಡಿದ್ವಿ.
Okay okay. ಇಲ್ಲಿ ಕಾಣಿಸ್ತಾ ಐತಲ್ಲ, ಇದೆ ಅವ್ರು ಹೇಳಿದ್ದು ಹಳೆ ಪುರಾತನ ದೇವಸ್ಥಾನ. 1950ನೇ ಇಸ್ವಿಲ್ ಕಟ್ಟಿರೋ ದೇವಸ್ಥಾನ ಇದು. ಇದಾದಮೇಲೆ ಇದು ಕಟ್ರಂತೆ.
ಪರವಾಗಿಲ್ಲ ಪವಿ, ಅಪರೂಪಕ್ಕೆ ಒಂದು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರ್ತೀಯ. I appreciate you.
ನೀನು ಅದನ್ನ ಕಂಡುಹಿಡಿಯೋದವ.
ಇಲ್ಲಿ ಕುಮ್ಮಟ ಶ್ರೀರಾಮ ದೇವರ ದೇವಸ್ಥಾನ ಅಂತ ಇದೆ. ಆದರೆ ಆ್ಯಕ್ಚುಲಿ ಒಳಗಡೆ ಈಶ್ವರಂದು ಮತ್ತು ರಾಮ ಲಕ್ಷ್ಮಣರದ್ದು, ಅದಾದಮೇಲೆ ಸೂರ್ಯದೇವರದ್ದು ಆ ಕಡೆ ಹಂಗಿದೆ. ಅದು ಬಿಟ್ಟರೆ ಹಳೆ ದೇವಸ್ಥಾನ ಅಂತ ಹೇಳಿದ್ರೆ ಆ ಕಡೆ ರಾಮಸ್ವಾಮಿ ದೇವಸ್ಥಾನ ಇದೆ. ಏನೋ ನಡೀತೈತೆ, ನಮ್ಮ ಮಾವೇನೋ ಕೇಳ್ಕೊಂತವ್ರೆ. ಇವೆಲ್ಲ ಯಾವಾಗ ಮಾಡ್ಕೊಂಡಿದ್ದು?
ಇದು ಮೊನ್ನೆ. ನಮ್ಮೆಲ್ಲ ಡೈಲಿ ಮಾಡ್ತಿರ್ತೀನಿ, ಅಪ್ಲೋಡ್ ಮಾಡ್ತಿರ್ತೀನಿ.
ಹಾಂ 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 ಏಯ್, ಸೂಪರಾಗಿ ಮಾಡಿರವ್ರ.
ಒಳಗಡೆ ಇರೋದು ಇದು ದೇವರು.
ಹಾಂ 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 ಚೆನ್ನಾಗಿ ಚೆನ್ನಾಗಿ ಬಂದೈತೆ.
ಇದು ತುಮಕೂರು ಜಾತ್ರೆಲ್ಲ ಆಗಿರೋದು.
ಹಾಂ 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 ಹ್ಞೂ, ಚೆನ್ನಾಗಿ ಆಗೈತೆ ಬ್ರಾ. ನಿಮ್ಮದೇ ಇದೆಯಾ? Nice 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 bro. ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ನಂಗೆ ವೀಡಿಯೋಗಳು ಕಳಿಸಿ, ನನಗೆ ಅಪ್ಲೋಡ್ ಮಾಡ್ತೀನಿ. ಸರಿ ಬ್ರೋ. ಸರಿ, ಬಾಯ್. ಸಿಗೋಣ, ಬಾಯ್ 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 ಬಾಯ್. ಸಿಗೋಣ, ಬಾಯ್. ಪಾಪ ಪವಿತ್ರ ಏನೋ ಕೇಳಲ್ಲು ಅಂತ ನಾನು ಇವಾಗ ಮತ್ತೆ ಈ ಕಡೆ ಬಂದು ಸ್ಟಾಪಲ್ಲಿ. ನೀನು ಕೇಳಿಲ್ವಾ? ನಿನ್ನ ಮನ್ಸಲ್ಲಿ ಐತೆ, ನಂಗೆ ಗೊತ್ತು. ಬಾ, ಹೋಗ್ಲಿ. ಆ ಕಡೆ ಮಜ್ಜಿಗೆ ಕೊಡ್ತಾ ಇದ್ರು ಗೈಸ್, ಅದಕ್ಕೆ ಮಜ್ಜಿಗೆ ಇಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಸಾಕು ಸಾಕು ಸಾಕು. Thank you, thank you, thank you. ಏನು ಮಾಡಿದ್ರು ಇವರು? ಇವ್ರೇನು ಮಾಡಿದ್ರು ನೋಡು. ಹೇಳೋದ್ನಲ್ಲ ಗೈಸ್, ಆ್ಯಕ್ಚುಲಿ ಪವಿತ್ರಕ್ಕೆ ಬೇಕು ಅಂತ ತಗೊಂಡು ಬಂದಿದ್ದಕ್ಕೆ ಕೊನೆಗೂ ಪವಿತ್ರ ಕುಡಿತಾವಳೆ. ಓಕೆನಾ ಪವಿ, ಖುಷಿನಾ? ಹಾ, ಇನ್ನೂ ಬೇಕಲ್ಲ ನಿಂಗೆ? ನಿನ್ ಹೊಟ್ಟೆ ಏನು ಸರುತ್ತೆ ಬಾ.
ಅಯ್ಯೋ.
Thank you Pavi, thank you Pavi. ಏನಪ್ಪ, ಅಪರೂಪಕ್ಕೆ ತುಂಬಾ ದಿವಸ ಆದ್ಮೇಲೆ ಪವಿತ್ರನೇ, ಅಯ್ಯ ಸರಿ ಕೂತ್ಕೋ ಆರಾಮಾಗಿ. ಪವಿತ್ರನೇ ಮನ್ಸು ಮಾಡಿ ನನ್ನ ಫ್ರೆಂಡ್ಶಿಪ್ ಹಾಕಿದ್ದಾಳೆ. Thank you Pavi.
ಏ ಏಕಮ್ಮ.
ಕುತ್ಕೋ ಕುತ್ಕೋ.
ಡೋರ್ ತೆಗೆದು ಅವನ ಕುತ್ಕೊಂಡ.
ನೀನ್ ತರ ಹೇಳಿದ್ದು, ನಾನೇ ಫ್ರೆಂಡ್ಶಿಪ್ ಅಂದೆ.
ಏ ಒಂದ್ ಗುಂಡ.
ಹಂಗ ನಾನೇ.
ಏ ಗುಂಡಿನ ಹಾಕ್ರಿ, ಹಿಂದೆ ಹಾಕ್ರಿ, ಒಂದ್ ಡೋರ್ ಹೊಡಿತದೆ.
ಓಕೆ, ನಾನು ಹಿಂದ್ಗಡೆ ಪವಿತ್ರ ಮೇಲೆ ಕುತ್ಕೊಂಬಿಡು. ಇಲ್ಲಿ ಪವಿತ್ರ ಹಿಂದ್ಗಡೆ ಹಾಕ್ಬಿಡು.
ಅಣ್ಣ, ಪೆಟ್ರೋಲ್ ಇಲ್ಲ ಅಣ್ಣ.
ಪೆಟ್ರೋಲ ಮಾಮ?
ಅಲ್ಲೋದೆ ಬಂಕಲ್ಲಿ ಪೆಟ್ರೋಲ್ ಇಲ್ಲ ಅಂದ್ರು.
ಏನಕ್ಕಿದ?
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಗೈಸ್, ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ? ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಲ್ಲಿರೋದು? ತ್ರಿಪುರ.
ಹೆಬ್ಬೂರು.
ಹಾ, ಹೆಬ್ಬೂರು, ಹೆಬ್ಬೂರು. ಹೆಬ್ಬೂರಲ್ಲಿ ಯಾವ ಊರ ಹತ್ರ ಇಲ್ಲ?
ಕುಣಿಗಲ್ ಹತ್ರ ಇರೋ.
ಗೊತ್ತಿಲ್ಲ, ಗೊತ್ತಾಯ್ತು. ಕುಣಿಗಲ್ ಹತ್ರ ಇರೋ ಹೆಬ್ಬೂರಲ್ಲಿರೋ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಕುಣಿಗಲ್ ಹತ್ರ ಯಾರಿದ್ದಾರೆ?
ನಮ್ಮ ಬೇಕಾದ.
ಕುಣಿಗಲ್ ಹತ್ರ ಒಬ್ರು ನಮ್ಮ ಫ್ಯಾಮಿಲಿ ಒಬ್ರು ಇದ್ದಾರೆ. ಅದು ಬಿಟ್ರೆ ಕ್ರಿಯೇಟರ್ ಒಬ್ರು ಇದ್ದಾರೆ. ದಿನ ನಾನು ಅವ್ರನ್ನ ಫಾಲೋ ಕೂಡ ಮಾಡ್ತಾ ಇದ್ದೀನಿ. ಯಾರು ಅಂತ ಗೊತ್ತಿದ್ರೆ ಕಮೆಂಟ್ ಹಾಕಿ, ಆಯ್ತಾ? ಇವಾಗ ಅಲ್ಲಿಗೆ ಅಂತ ಹೊರಟಿದ್ದೀವಿ. ಏನೇ?
ನಾನು ಸೊಸೆಗೆ ಹೊಟ್ಟೆ ಹಸಿವು.
ನಾನು ಗಾಡಿ ಓಡಿಸ್ಲೇನಾ?
ಅಯ್ಯೋ ಬೇಡ, ಅಯ್ಯೋ ಬೇಡ.
ಪವಿ ಕೋಪ ಮಾಡ್ಕೊಳ್ಬೇಕಂದ್ರೆ ಕೋಪ ಮಾಡ್ಕ. ಏ, ಅವಳು ಕೋಪ ಮಾಡ್ಕೊಂಡು ಅದೇ ಸುಮ್ಮನೆ ಇದ್ರೆ ಕೋಪ ಮಾಡ್ಕೊಂಡಂಗಿರ್ತದೆ ಅವಳು.
ವಾ.
ಹೌದು, ಏನು ಕೇಳ? ಅವಳ ಕೈ ಎತ್ತಿ ಹೊಡಿಯೋ ತರ ಬೇಕಾ?
ನಂಗೆ ಗೊತ್ತಿಲ್ಲ.
ಇವಾಗ ನಿಮ್ಮ ಅಕ್ಕಂಗೆ ನೀನು ಹೊಡಿಯೋ ತರ ಸೀನ್ ಬೇಕಂತೆ. ಹೊಡಿಯೋ ತರ ಸೀನ್ ಅಂದ್ರೆ ಜಸ್ಟ್ ಹೊಡಿಯೋ ತರ ಪೋಸ್ ಅಷ್ಟೇ, ಹೊಡಿಬಾರ್ದು ಯಾರಿಗೂ.
ಒರಿಜಿನಲ್ ಆಗಿರ್ಬೇಕು ತಾನೆ, ಒರಿಜಿನಲ್ ಆಗಿರ್ಬೇಕು ತಾನೆ.
ಒರಿಜಿನಲ್ ಆಗಿರುತ್ತೆ, ನೀನು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತೀಯ ಬಾ. ಹಾಂ, ರೆಡಿ ರೆಡಿ, ನಿಂತ್ಕ.
ನಂಗೆ ಗೊತ್ತಿಲ್ಲ ಹಂಗೆ.
ಹಾಂ ಹಾಂ, ಬಂದೆ ಬಂದೆ. ಕುರುಕ್ಷೇತ್ರ ಕೃಷ್ಣ ಸಂಧಾನ ಅಂತ ಇತ್ತು ಗೈಸ್, ಇಲ್ಲೇ ಡ್ರಾಮಾ ಆಡಿಸ್ತವ್ರಾ? ಓ, ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್ ಸ್ಕೂಲು.
ಕುರುಕ್ಷೇತ್ರದಲ್ಲಿ ಕೌರವ ಪಾಂಡವರನ್ನ ಸಂಧಾನ ಮಾಡೋದು ಕೃಷ್ಣ, ಅದು ಒಂದು ಸೀನು.
ಕುರುಕ್ಷೇತ್ರ ಕೃಷ್ಣ ಸಂಧಾನ ನೋಡಿ ಗೈಸ್, ನೋಡಿದ್ರೆ ಅದಕ್ಕೂ ಒಂದು ಕಮೆಂಟ್ ಹಾಕಿ. ಕೊನೆಗೂ ಬಂದ್ವಿ ಗೈಸ್ ಶ್ರೀ ಕ್ಷೇತ್ರ ಚಿಕ್ಕಣ್ಣ ಸ್ವಾಮಿ ಸನ್ನಿಧಿಗೆ. ದೇವರ ಹೆಸರು ಚಿಕ್ಕಣ್ಣ, ಇಲ್ಲ ಮಾವನ ಹೆಸರು ಚಿಕ್ಕಣ್ಣ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಬರೋದು
ಇಲ್ಲ, ನಾನು ಅಮ್ಮ ಮನೆಗೆ ಬಂದಿದ್ದೆ, ಅವರು ಬಂದಿದ್ರು, ಅವ್ರ ಜೊತೆ ನಾನು ಹಿಂಗೆ ಹೊರಟೆ.
ಓಹೋ, ನೋಡಿ ಗೈಸ್, ನಾವು ನೋಡಿರೋದನ್ನ ಪವಿತ್ರ ನೋಡ್ಬಿಟ್ಟವಳೆ. ಪವಿತ್ರ, ನೀನ್ ಸೂಪರ್ ಪವಿ, ಸೂಪರ್ ನೀನು. ಹೇಳು. ಅವಳು ಹೊಡಿಯೋ ಥರ ಕಳ್ಸೋದಕ್ಕೆ ಅವಳು ರೆಡಿ ಆಗಿರ್ಬೇಕಲ್ಲ. ಜಸ್ಟ್ ಇವಾಗ ಒಂದು ಔಟ್ಸೈಡ್ ಲೊಕೇಶನ್ಗೆ ಬಂದಿದ್ದೀವಿ. ಈ ಕಡೆ ಆರಾಮಾಗಿ ಏನೋ ನಿಂಗೆ ಫೋಟೋನೋ ಗೇಟೋನೋ ಹೇಳ್ದಲ್ಲ, ಅದು ನಿಮ್ಗೆ ಕಳಿಸ್ಬೋದು. ಇರು, ಇವಾಗ ಮಾಡ್ತೀನಿ. ಓಕೆ.
ಸ್ಪೆಕ್ಸ್ ಹಾಕೊಂಡು ಆಂಟಿ, ಏ ಅವರು ಪರ್ಪಲ್ ಶರ್ಟ್.
ಏನಾದ್ರು?
ಚೋಟಿದ, ಏ ನಿಮ್ ರಿಲೇಟಿವ್ಸ್ ಅವರು.
ಸುಮ್ಮನೆ ಯಾರನ್ನೋ ನೋಡಿ, ಯಾರ್ಯಾರನ್ನೋ ಹೇಳ್ತಿಲ್ಲ ನೀನು. ಆ್ಯಕ್ಚುಲಿ ನಮ್ಮ ರಿಲೇಟಿವ್ ಈಗ ಅವ್ರ ಸೀನೇ ಬೇರೆ, ಮನೆ ದೇವರೇ ಬೇರೆ. ಈ ಕಡೆ ಎಲ್ಲ ಬರೋ ಡೌಟು. ಏ ಹೌದು, ನೀನೇ ಕಣ. ಏನಿಲ್ಲಿ ಇಬ್ರನ್ನ ಬಂದಿದ್ದು?
ಇಲ್ಲ, ಅಪ್ಪ ಅಮ್ಮ.
What a time, what a time. ಆಯ್ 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 ಆಯ್, ನಾ ಹೇಳೋದ್ಲು ಪವಿತ್ರ, ನಂಬಿಲ್ಲ. ವಾ, ನೀವೇ.
ಹೇಳಿಲ್ಲ ಅವಕ್ಕ ರಾಖಿ ಕಟ್ತಾರೆ ಅಂತ.
ನಿನ್ನ ಮುಖ ನಾಯಿ ಮರಿ ಮುಖದ ಥರ ಇದೆ. ಏನಾದ್ರ ನಂಗೆ ರೆಡಿ.
ನಗ್ತಾನೆ ಇದೆಯಲ್ಲ ಇವಳು ಯಾರು ಗುರು. Okay, ready ready ready, final final. ಹೊಡಿ ಹೊಡಿ, ಈ ಥರ ಎಕ್ಸ್ಪ್ರೆಷನ್ ಕೊಡು. ಆ, ಆ, ಆ. ಲೇ ನನ್ನ ಓಕೆ ಸರಿ ಬಿಡು, ನಾನು ನೋಡಲ್ಲ ನಿನ್ನ. ಐಸ್ ಹೆಂಗೋ ಸತತ ಶತಕ ಪ್ರಯತ್ನಗಳ ನಂತರ ಇವಳು ಮುಗ್ದಲ್ಲಿ ಒಂದು ಎಕ್ಸ್ಪ್ರೆಷನ್ ಕಾಣಿಸ್ತು. ಸಾಕು, ಒಂದು ಮೈಲ್ಡ್ ಎಕ್ಸ್ಪ್ರೆಷನ್. ಓಕೆ ಓಕೆ, ನಡೀತದೆ. ಆ ಕಡೆ ಇರೋರು ನಮ್ಮ ರಿಲೇಟಿವ್ಸ್ ಗೈಸ್. ಹೊಸ ಪರಿಚಯ ಆಯ್ತು ನನಗೆ. ನಮ್ಮ ರಿಲೇಟಿವ್ಗೆ ಅಣ್ಣ ತಮ್ಮರು ಯಾರು ಅಂತ ಇವತ್ತು ಗೊತ್ತಾಯ್ತು ನನಗೆ. ಸೊ ಏನಿಲ್ಲ, ಅವಾಗ ಹಂಗೆ ಸುತ್ತಾಡ್ತಾ ಇದ್ರೆ ಅಪರೂಪದ ಪರಿಚಯ ಕೂಡ ಚಿರ ಪರಿಚಯ ಜನರನ್ನು ಇನ್ನು ಸ್ವಲ್ಪ ಹತ್ರ ಮಾಡು.
ಬೆಳಗ್ಗೆ ಒಂದು ಯಾವ್ದೋ ಚಿಕ್ಕಮಂಗ್ಳೂರ್ದು ಹಾಕಿದ್ರು, ಅದು ನೋಡ್ಕೊಂಡು ಬಂದೆ.
ಓ thank you thank you.
ಊರು
ಊರಿಗೆ ಹೋಗ್ಬೇಕು ಇವಾಗ. ಏನು ನಡೀತೈತೆ ಹೇಳ ಇವಾಗ? ಇರು ಇರು, ಇವಳು ಹೇಳಿ ಇವಳು ಹೇಳಿ ಇರು.
ಏನಿಲ್ಲಪ್ಪ,
ನಂಗೆ ಗೊತ್ತಿಲ್ಲ ಅಲ್ಲಿ.
ಏನು ಗೊತ್ತಿಲ್ಲ ಅಂದ್ಬಿಟ್ಟು ಹಿಡಿತಾರೆ ಈ ಕಡೆ. ಹೇಳು ಮಾಮ.
ಈ ಕಡೆ ಮೂರು ಈ ಕಡೆ ಮೂರು ಹಿಂಗಂದೆ ಯಾವ್ದೋ ಜನ ಕಣ್ಣು ನಾಯಿ ಕಣ್ಣು ಹರಿ ಕಣ್ಣು ಡಿಟ್ಟಿಗಳು ಹಾಕಿರ್ತಾರೆ.
ಹಾಂ, ಜಸ್ಟ್ ಇವಳ ಥರ. ಹಾಂ
ಯಾವ್ದೋ ಒಂದ್ ಕಣ್ಣು ಹಾಕಿರ್ತಾರಪ್ಪ.
ಹಾಂ
ಯಾರು ಇವಾಗ ಬದುಕಕ್ಕೆ ಜನ ಬಿರಲ್ಲ.
ಹ್ಞೂ
ಹಾ ಆತದ ಯಾವ್ದೋ ಒಂದ್ ಕಣ್ಣು ಹಾಕಿರ್ತಾರೆ, ಏನ್ ಮಾಡೋದು, ಬದುಕಕ್ಕೆ ಯಾರನ್ನೂ ಬಿರಲ್ಲ.
ಹ್ಞೂ.
ಅದಕ್ಕೆ ಹಂಗೆ ಅಪ್ಪದ ಮೇಲೆ ಹತ್ರ
ಸೊ ಈ ಥರ ಹಿಂಗೆ ಈ ಕಡೆ 2-3 ಸುತ್ತು, ಆ ಕಡೆ 3 ಸುತ್ತು ಸುತ್ಬಿಟ್ಟು ಕಾಲು ಹಾಕೊಂಡು ತುಳಿಯೋದು ಅಷ್ಟೇ.
ವ್ಯಾಪಾರ ಮತ್ತೆ ಅಲ್ಲಿಂದ ತಂದ್ವಿ.
ಪಾಪ ಇವಳ ಕೈಗೆ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಇವ್ರ ಮಮ್ಮಿ ಕೈಲಿ ಮಾಡಿಸ್ತಾ ಇದ್ದಾಳೆ. ನಾಚಿಕೆ ಆಗ್ಬೇಕು. ನಾನು ಅಷ್ಟೇ ಗೈಸ್, ರುಚಿ ತೆಗೆದು ಇವಾಗ ಹಂಗೆ ತೊಳೆದೆ, ತೊಳೆದ್ಬಿಟ್ಟು ಹಂಗೆ ಹಿಂದಕ್ಕೆ ಹೋಗ್ಬೇಕಂತೆ. ಮುಂದಕ್ಕೆ ಹೋದ್ರೆ ಇವಳ ಥರ ಹಂಗೆ ಒಕ್ಕರ್ಸ್ಕೊಂಡ್ಬಿಡ್ತಾರೆ. ಹಾಂ ಕೇಳಿ ಕೇಳಿ.
ಎಷ್ಟು ಪ್ಲೇಟ್ ಹೇಳಿ?
ಹಾಂ, ನಾವು ಒಂದು 5 ಜನ ಇದ್ದೀವಿ.
2 ಪ್ಲೇಟ್.
ಪಾಪ ಅಮ್ಮ ಬೇರೆ ಕೇಳ್ತಾ, ಅಲ್ಲೊಂದು 20 ರೂಪಾಯಿ ತಗೊಂಡ್ರು, ಇಲ್ಲೊಂದು 20 ರೂಪಾಯಿ ತಗೊಂಡ್ರು.
ಎಷ್ಟಾಗ್ತಾ ಇರ?
ಹಾ
ಅಲ್ಲ, ಇವ್ರದ್ದೇನೋ ಹೇಳ್ತಾ ಇರಲ್ಲ ಇದ್ರ.
ಇಲ್ಲ ಮಾಡಿ.
ಹಂಗಾದ್ರೆ ಒಂದ್ ಹಾಕಿ ಅಣ್ಣ, ಇಲ್ಲಿ ಬೇರೆ ಬೇರೆ ಕಡೆ ಯೂಸ್ ಆಗೋ ಥರ ಮಾಡ್ಬೇಕು. ಎಷ್ಟು ಜನ ಕೇಳ್ತಾ ಇದೀಯೋ ಅಲ್ಲಿ ಆ ಕಡೆ ಒಂದು ಹೇಳ್ತಾ ಇದೀವಿ.
ಎಷ್ಟು ಹೇಳಿದ್ರೆ?
ಅಕ್ಕ ಒಂದಾಕಿ ಒಂದಾಕಿ, ನೀವು ತಿನ್ಬಿಟ್ಟು ಹೋಗ್ಬೋಣ ಅಂತ ಎಲ್ಲ ಅವರೆಲ್ಲ.
ಇನ್ನೊಂದು ತಗೋಬಾ, ನಾನು ಕಾಸು ತಗೋಬತ್ತೀನಿ ನಿಂಗೆ. ಅಲ್ಲಿ ತಿಂತಾರೆ, ಅಲ್ಲಿ ಕಟ್ಟೆ ಕಟ್ಟೆ ತಗೋತೀನಿ ತಿಂತಾರೆ.
ಹ್ಞೂ ಓಕೆ ತಗೋ, ನಿಂಗೋಸ್ಕರ ಕಷ್ಟಪಟ್ಟು ಒಂದು ತುತ್ತು ತಿಂದಿಲ್ಲ.
ಅವನು
Thank you thank you. Taste ಹೆಂಗದ?
Minister follow ಮಾಡ್ತಾ ಇದ್ದೀನಿ.
Thank you thank you thank you thank you. Okay guys, ಇಲ್ಲಿ ಕೂಡ ರೆಡಿ ಆಯಿತು. ಕೊನೆಗೂ ಪವಿತ್ರ ಏನಕ್ಕೂ ಯೂಸ್ ಆಗಲ್ಲ ಅನ್ಕೊಂಡಿದ್ದೆ, ನಾನು ತಪ್ಪು ಅಂತ ಪ್ರೂವ್ ಮಾಡ್ಬಿಟ್ಲು. ಇವತ್ತು
ಕಾಸಿಲ್ಲ ನೀನು.
ಫೋನ್ ಪೇ ಅಲ್ಲಿ ಈ ಕಡೆ ಸ್ಕ್ಯಾನರ್ ಇಲ್ಲ, ಇಲ್ಲ ನಾನೇ ಕೊಡ್ತಾ ಇದ್ದೆ.
ಅಷ್ಟೆಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ಕಟ್ಟಿಲ್ವ ನಾನೇ ಅಲ್ಲಿಂದ ಎದ್ಬಿಟ್ಟು ಹೋದ್ ನಾನು.
ಅದಕ್ಕೆ ನಿನ್ ಇಷ್ಟು ದಿನದಲ್ಲಿ ಇವತ್ತರ ಯೂಸ್ ಆಗಿದೆಯಾ ಅಂತ ಹೇಳ್ತಾ ಇರೋದು. ಅಯ್ಯ ಅಯ್ಯ. Okay, coming coming. ಕಾಸು ಇವಾಗ ಫೋನ್ ಪೇಲಿ ಇತ್ತು, ಆಗ ಕೂಡ ಫೋನ್ ಪೇಲೇ ಇತ್ತು, ಆ ಕಡೆ ಫೋನ್ ಪೇ ಇರಲಿಲ್ಲ.
ಅದೇ ಫೋನ್ ಪೇ ಇರಲಿಲ್ಲ, ಅದಕ್ಕೆ ಕಾಸು ಕಳಿಸು ಒಂದೆ. ಅವ್ರ ಹತ್ರ ಫೋನ್ ಪೇ ಇರಲಿಲ್ಲ, ಸ್ಕ್ಯಾನ್ ಇರಲಿಲ್ಲ, QR code. So ಇವಾಗ ನಾವು ಕೆಂಪಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಲ್ವಾ? ಅಲ್ಲಿಗೋದ್ಮೇಲೆ ನೆಕ್ಸ್ಟ್ ಸೀನ್ ತೋರಿಸ್ತೀವಿ. ನೋಡಿ ಗೈಸ್, ಪಾಪ ಎಷ್ಟು ಕಷ್ಟಪಡ್ತಾ ಇದೀವಿ. ಆ ಕಡೆ ಅವಳು ಆ ಕಡೆ ದೇವಸ್ಥಾನ ಹಿಡಿದಿದ್ದ ಫೋಟೋ ಅವಳು ಹಂಗೆ ಪೆಕ್ರ ಪೆಕ್ರ ಥರ ಇದ್ದಾಳೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಇವಾಗ ಇನ್ನೊಂದು ಫೋಟೋ ಹಿಡಿಸ್ತಾ ಇವೆ. ರೆಡಿ ರೆಡಿ, ಹಾಂ, ಎಕ್ಸ್ಪ್ರೆಷನ್ ತಾಗ ಎಕ್ಸ್ಪ್ರೆಷನ್. ಇವಳು ಕೋಪ ಮಾಡ್ಕೊಳಲ್ಲ, ಅವ್ಳು ಬಿಡಲ್ಲ, ಟೈಮ್ ಆಗ್ತೈತೆ ಅಷ್ಟೇ. ಓಕೆ, ಹಂಗೆ ಕುತ್ಕೊಂಡು ಓಡಾಡಿದ್ಯಾ ನೀನು?
ನಾನು ನಮ್ಮ ಅಪ್ಪನ ಹತ್ರ ಕೇಳ್ದಾಗೆಲ್ಲ ಬೇಡ ಬೇಡ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಅನ್ಕೊಂಡು ನಾನು ಇಷ್ಟು ದೊಡ್ಡವಳಾದೆ ಅಷ್ಟೇ.
ನೀವು ಯಾವ್ದಾರು ಹೆಂಗೆ ಕೂತೀರಾ ಗೈಸ್? ಬೈಕ್ ಫ್ರಂಟಲ್ಲಿ ಹೋಗ್ತಾ ಇದ್ರೆ ಹಿಂದ್ಗಡೆ ಸೀಟಲ್ಲಿ ಅವ್ರನ್ನ ಫೇಸ್ ಮಾಡೋದಲ್ಲ, ಆಪೋಸಿಟ್ ರೋಡ್ನ ಫೇಸ್ ಮಾಡಿ ಕೂತ್ಕೊಂಡಿರೋ ಥರ. ನಾನು ಮೊನ್ನೆ ಕೂತ್ಕೊಂಡಿದ್ದೆ, ಫೀಲೇ ಒಂಥರ ಇರುತ್ತೆ. ನೀವು ಟ್ರೈ ಮಾಡಿ. ಆ್ಯಕ್ಚುಲಿ ಪೆಟ್ರೋಲ್ ಬಂಕಿಗೆ ಬಂದಿದ್ವಿ. ಸೊ ಏನಾಗಿತ್ತು ಅಂದರೆ ಈ ಸೈಡೆಲ್ಲ 00 ಕಾಣಿಸ್ತಾ ಇತ್ತಾ, ಅದಕ್ಕೆ ಇಲ್ಲಿ ಚೆಕ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರು ಈ ಕಡೆ. ಅದಕ್ಕೆ ಚೆಕ್ ಮಾಡೋಣ ಅಂತ ಬಂದಿದ್ದೀನಿ. ಹಾಂ, ಕರೆಕ್ಟಾಗಿದೆ ಕರೆಕ್ಟಾಗಿದೆ ಕರೆಕ್ಟಾಗಿದೆ. 7573 kg per metre cube density. Bill ಎಷ್ಟಾಗುತ್ತೆ ನೋಡು ಅಂತ ಮತ್ತೆ ಕಳಿಸ್ತವ್ರು ಈ ಕಡೆ. ಅಮ್ಮಮ್ಮ, ನಿನ್ನ ಬಿಲ್ಲು ಇವಾಗ 1000 ದಾಟಿದೆ. ಹಂಗೆ ನೋಡ್ತಾ ಇರು, ಇವಾಗ 1300 ದಾಟ್ತು. ಲೆಕ್ಕಕ್ಕೆ ಎಷ್ಟು ಲೀಟ್ರ್ ಗಾಡಿ ಮಾಮ ನಿಂದು? ತುಂಬ ಮೇಲೆ ಹೇಳೋದು ಆಗ್ಲೇ 15 ಲೀಟ್ರ್ 17 ಲೀಟ್ರ್ ಪಾಸ್ ಆಗ್ತೈತಿ ಇಲ್ಲಿ. ವಾ, ಎಷ್ಟು ದೊಡ್ಡ ಗಾಡಿ ಗೈಸ್ ಇದು. ಹೋಗ್ತಾನೆ ಐತೆ ಹೋಗ್ತಾನೆ ಐತೆ. ಕೆಳಗಡೆ ಹಾಕೋ ನೋಡಿ, ಇನ್ನೂ ತುಂಬ್ತಾನೆ ಐತೆ. 30 ಲೀಟ್ರು ಹತ್ತತ್ರ. ಹಾಂ, ದಾಟ್. ವಾ, ಇಲ್ಲಿ ಸ್ಟಾಪ್ ಆಯಿತು. ಒಬ್ರು ಕೋಟಿ ಕಂಡಿದ್ರೆ ಕೋಟಿ ಅಧಿಪತಿ ಅಂತಾರೆ, ಲಕ್ಷ ಕಂಡಿದ್ರೆ ಲಕ್ಷಾಧಿಪತಿ ಅಂತ ಹೇಳ್ತಾರೆ. ನಿಮ್ಮ ಡ್ಯಾಡಿ ಹಂಡ್ರೆಡ್ಸ್ ಹಂಡ್ರೆಡ್ಸ್ ಎಲ್ಲೈತೆ ಮಾಮ?
ಅಲ್ಲೋತಪ್ಪ, 100 100.
ನಿಮ್ಮ ಡ್ಯಾಡಿಗೆ ಏನಂತಾರೆ?
100 ರೂಪಾಯಿ.
100 ಪತಿ.
ಏ, 1 ರೂಪಾಯಿ 10 ರೂಪಾಯಿ ಆಗಿರೋದು, 10 ರೂಪಾಯಿ 100 ರೂಪಾಯಿ ಆಗಿರೋದು.
ನೂರುಗಳು ಇಲ್ದಂಗೆ ಒಂದೇ ಸಲ ಕೋಟಿ ಆಗ್ಬಿಡ್ತದ, 100 ಇಲ್ದಂಗೆ ಲಕ್ಷ ಆಗ್ಬಿಡ್ತದ. ಫಸ್ಟ್ ಅವೆಲ್ಲ ಇದ್ರೆ ಆಮೇಲೆ ಲಕ್ಷ ಕೋಟಿ ಆಗದ್ ಮನೆಯಲ್ಲಿ.
ನಮ್ಮ ಮಾವ ಏನ್ ಸ್ಪೀಡಾಗಿ ಹೋಗ್ತಾರೆ ಗೊತ್ತಾ ಗೈಸ್? ನನಗೆ ಸೀಟ್ ಬೆಲ್ಟ್ ಹಾಕೋಬೇಕು ಅನ್ಸೈತೆ, ಅಷ್ಟು ಸ್ಪೀಡಾಗಿ ಹೋಗ್ತಾರೆ. ಗೈಸ್, ಫೈನಲಿ ಕೆಂಪಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಕಡೆಯಿಂದ ಚಾರ್ಜಿಂಗ್ ಎಲ್ಲ ತೆಗೆದ್ಬಿಟ್ಟು ಆ ಕಡೆ ಪೂಜೆಗೆ ಒಂದು ಕೊಟ್ಬಿಟ್ರೆ ಮುಗೀತು, ದಿನದ ಕೆಲಸ ಮುಗಿಯುತ್ತೆ. ಆಮೇಲೆ ನೋಡಿ ಜನ ಎಲ್ಲ ತುಂಬಾ ಇದಾರೆ ಇಲ್ಲಿ already. Thank you thank you. ಅಲ್ಲಿ ನೋಡಿ ರಥ ತೇರು ಆ ಸೈಡಿಂದ ಆ ಕಡೆ ಏನಿದೆ ಆ ಕಡೆ ಎಲ್ಲ ಮನೆ ಮನೆಯವರೆಲ್ಲ ಬಂದು ಪೂಜೆ ಮಾಡ್ತಾರೆ. ಇಲ್ಲೇ ಸೆಟ್ಲ್ ಆಗ್ತಾರೆ ಒಂದೆರಡು ದಿನ. ಆ ಥರ ದೊಡ್ಡ ದೊಡ್ಡ ಪೂಜೆಗಳು ಮಾಡ್ತಾರೆ. ನಾವು ಒಂದು ಟೈಮಲ್ಲಿ ಮಾಡಿದ್ವಿ, ನಾನು ಒಂದು ನೆನಪದೆ, ನಮ್ಮ ತಾತ ಮಾಡಿದ್ರು. ಇವಾಗೆಲ್ಲ ಡೌನ್ ಆಗ್ಬಿಟ್ಟದೆ. LED ಕಣೆ, ರಾತ್ರಿ ಹೊತ್ತ ಕಡೆ ಎಲ್ಲ ಆ ಥರ ಒಂದು ದೃಶ್ಯನ ಈ ಕಡೆ ತೋರಿಸೋದಕ್ಕೆ ಅಂತ ಈ ಕಡೆ ಲೈಟ್ಗಳು ಹಾಕಿ ಇಕ್ಕವ್ರೆ. ಹಿಂದ್ಗಡೆ ಇನ್ನೂ ಸೆಟಪ್ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೂ ರೆಡಿ ಆಗ್ತಾ ಐತೆ ಗೈಸ್. ಒಳಗಡೆ ಎಲ್ಲ ಹೂವುಗಳು ಕಾಣಿಸ್ತಾ ಐತಲ್ಲ, ಸೈಕಾಗೈತೆ. ಇದು ನೋಡಿ ಗೈಸ್, ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ.
ಇದೇ ಚೆನ್ನಾಗಿ ಕಾಣಿಸ್ತೈತೆ, ಶಿವನ ಮೇಲೆ ಹಂಗೆ ನೀರು ಸುರಿತೈತೆ ನೋಡಿ ಇಲ್ಲಿ. ಇವನ ಬಗ್ಗೆ ಇಲ್ಲಿವರೆಗೂ ಹೇಳಲೇ ಇಲ್ಲ ಅಲ್ಲ. ಇವನ ಹೆಸರು ಕೂಡ ತೇಜಸ್ ಅಂದ್ಬಿಟ್ಟು. ಆ್ಯಕ್ಚುಲಿ ಇವರು ನಮ್ಮ ಅತ್ತೆಯವರ ಅಕ್ಕನ ಮಗ, ಸೊ my relative. ನಾನು ತಮ್ಮ ಆಗ್ತೇನೆ, ತಮ್ಮ ಆಗಲ್ಲ, ಕಸಿನ್ ಆಗ್ತೇನೆ. ತೇರೇನಿದೆ ಅದು ಈ ಕಡೆ ಇಲ್ಲಿ ನಿಲ್ಸೋಕ್ಕೆ ಅಂತ ಇಲ್ಲಿ ಮಾಡಿರೋದು. ಅದು ಬಿಟ್ಟರೆ ಈ ಕಡೆ ಎಲ್ಲ ಹೋಟ್ಲು ರೂಮ್ಗಳಿರ್ತವೆ. ನಾವು ಈ ಕಡೆ ಒಂದು ಎಷ್ಟು ಲಾಸ್ಟ್ ಟೈಮ್ ಇದ್ದಾಗ, ಈ ಲಾಸ್ಟ್ ಟೈಮ್ ಅಂದರೆ ಎಷ್ಟೋ ವರ್ಷದ ಹಿಂದೆ ಇದ್ದಾಗ ಈ ಕಡೆ ಎಷ್ಟೋ ಒಂದು 3 ದಿನ ಇದ್ವಿ ಇಲ್ಲೇ. ಈ ಕಡೆ ಆ ಕಡೆ ಎಲ್ಲ ಬಿದ್ಕೊಂಡಿದ್ವಿ. ಕರೆಕ್ಟ್ ಆ ಟೆಂಟ್ ಅದ್ರೊಳಗಡೆ ಅಲ್ಲೇ ಐತಲ್ಲ, ಹಾಂ ಅಲ್ಲೇ ಬಿದ್ಕೊಂಡಿದ್ವಿ. ಎಲ್ಲ ಬಿದ್ಕೊಂಡು ಪೂಜೆ ಮಾಡಿ ಏನೇನೋ ಎಲ್ಲ ಸ್ವಲ್ಪ ಏನೋ ಮಾಡಿದ್ರಪ್ಪ. 3 ದಿವಸ ಏನು ಮಾಡೋದು ನಂಗೂ ನೆನಪಿಲ್ಲ, ಇದ್ದಿದ್ದಷ್ಟೇ ನೆನಪಿದೆ. ಇಲ್ಲೇ ದಿನ ರಾತ್ರಿ ಎಲ್ಲ ಇಲ್ಲೇ ಕಳೆದಿದ್ವಿ. ಅದಾದ್ಮೇಲೆ ಮನೆಗೆ ಹೋದ್ವಿ. ಆ್ಯಂಡ್ ಇವಾಗ ಆರ್ಕೆಸ್ಟ್ರಾ ಏನೇನೋ ಫುಲ್ ಡೆವಲಪ್ ಆಗ್ಬಿಟ್ಟೈತೆ. ಅಲ್ಲಿ ಲೈಟಿಂಗ್ ಕಾಣಿಸ್ತೈತಲ್ಲ, ಅವೆಲ್ಲ ಇರಲೇ ಇಲ್ಲ ನಾನು ಲಾಸ್ಟ್ ಟೈಮ್ ಆ ಟೈಮ್ ಬಂದಿದ್ದಾಗ. ಇವಾಗೆಲ್ಲ ಜಾಸ್ತಿ ಬೆಳೆದ್ಬಿಟ್ಟವೆ. This is called development. ಇವರ ನಾನು ಈ ಕಡೆ ಮೈಕಲ್ಲಿ ಬರ್ತಾ ಇರೋದು ಯಾರೋ ಆಗ್ಲಿಂದ ನಿಂತ್ಕೊಂಡು ಆಡಾಡ್ತವ್ರೆ, ಯಾರೋ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿದ್ರೆ ಯಾರು ಇಲ್ಲ ಈ ಕಡೆ, ಸುಮ್ಮನೆ ಸ್ಪೀಕರ್ ಹಾಕ್ಬಿಟ್ಟವ್ರೆ. ಇನ್ನೊಂದು, ನಾನು ಮಾತಾಡ್ತಿರ್ಬೇಕಾದ್ರೆ ಕ್ಯಾಮ್ರಾನ ಯಾಕೆ ನೋಡೋಕ್ಕಾಗ್ತಾ ಇಲ್ಲ ಅಂದರೆ ಈ ಫ್ಲ್ಯಾಶು ಫುಲ್ ಹೊಳಿದೈತೆ. ನಾನು ಏನಾದರೂ ಒಂದು 5 ಸೆಕೆಂಡ್ ಇದನ್ನ ನೋಡ್ಬಿಟ್ರೆ ಆ ಕಡೆ ಈಚೆ ಎಲ್ಲ ನೋಡಿದ್ರು ಕೂಡ ವೈಟ್ ಸ್ಪಾಟ್ ಹಂಗೆ ಫಿಕ್ಸ್ ಆಗಿರುತ್ತೆ, ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನೋಡೋಕೆ ಹೋಗ್ತಾ ಇಲ್ಲ ಅಷ್ಟೇ. ನೋಡಿ ಈ ದೇವಸ್ಥಾನ ಹೆಂಗಿದೆ ಅಂತ ಅಲ್ಲೈತೆ, ಕೆಂಪಮ್ಮ ದೇವಿ ದೇವಸ್ಥಾನ, ತುಮಕೂರಿಗೆ ಸೇರುತ್ತಿದ್ದು. ಆ್ಯಕ್ಚುಲಿ ಈ ಕಡೆ ಬ್ರೆಡ್ಡು ಗುಲ್ಕನು ಆ ಟೈಮಿಂದ ಈ ಟೈಮ್ವರೆಗೂ ಇತ್ತು. ಇವಾಗ ಐತಾ ಇಲ್ಲ ಅಂತ ಕೇಳಿದ್ರೆ ಇದೆ ಅಂತ ಹೇಳ್ತಾವ್ರೆ. ಒಳ್ಳೆ ಕಾಂಬೋ ಇದು.
ಆರತಿ ಎಲ್ಲ ಇದು ಇವತ್ತು ಮಡೆ, ಅದೇ ಅನ್ನ ಅನ್ನದ್ದು, ನಾಳೆಗೆ ಆರತಿ, ತೇರು. ಭಾನುವಾರ, ಮಂಗಳವಾರ ತೇರು ರಾತ್ರಿ.
ನೋಡಿ ಗೈಸ್, ಇಷ್ಟು ಬೆಳ್ದಿರೋ ಥರ ಕಾಣಿಸ್ತಾಳೆ, ಆದ್ರೆ ಏನು ಬೆಳ್ದಿಲ್ಲ ಇವಳು. ಇವಳಿಗೇನು ಈ ಐಟಮ್ ಬೇಕಂತ ಈ ಐಟಮ್.
ನಾನು ಇದೆಲ್ಲ ಕೇಳಿದ್ದು, ಇದು ಈ ಫೋನ್ ಅಲ್ಲ, ಈ ಫೋನ್.
ಅದು ಆಟ ಆಡೋದೇ ಅಲ್ವೇನೆ?
ಅದು ಆಟ ಆಡೋದೇ, ಬಟ್ ಆದ್ರೂ ಅದು ಬೇರೆ.
ಇವಳು ಇನ್ನೂ ಬೆಳ್ದಿಲ್ಲ ಗೈಸ್, ಇನ್ನು ಚಿಕ್ಕವಳು ಇವಳು. ಆಯ್ತಾ ಅಕ್ಕ? ಇದೊಂದು
ಬ್ಲೂ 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 ಪಿಂಕ್ ಬೇಡ.
ಸರಿ ಅಕ್ಕ, ಬ್ಲೂ ಕಲರ್ದು ಈ ಫೋನ್ ಒಂದು ಚಿಕ್ಕ ಫೋನು, ಚೈಲ್ಡ್ ಫೋನು.
ಯಾರಿಗದು?
ಇವಳು ಚಿಕ್ಕ ಹುಡುಗಿಗೆ ಕೊಡ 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 ಕಾಸು. 50 ರೂಪಾಯಿ ಅಂತ, 50 ರೂಪಾಯಿ ತಗ, 50 ರೂಪಾಯಿ. ಕೇಳದಮ್ಮ, ಕನ್ನಡ ಕೇಳದಮ್ಮ.
ನೋಡಿ ಈ ತರ ಆಟ ಆಡೋದು.
ಇನ್ನು ಚಿಕ್ಕ ಹುಡುಗಿ ಥರ ಆಡ್ತಾಳೆ.
ಇದಕ್ಕೋಸ್ಕರ ನಾನು ಜಾತ್ರೆ, ನಮ್ಮ ಊರ್ ಜಾತ್ರೆ ಅಯ್ಯೋ.
ಓಹೋ,
75.
ಸರಿ ಅಮ್ಮ.
ನಾನು ಬಂದಿದ್ದು 7 ವರ್ಷದ ಹಿಂದೆ. ಅವಾಗ ಬ್ರೆಡ್ಡು ಗುಲ್ಕನ್ನು 5 ರೂಪಾಯಿ ಇತ್ತು, ಇವಾಗ 15 ರೂಪಾಯಿ ಆಗುತ್ತೆ. Not a big deal, okay, payable. Inflation ನೋಡಿ 3ರಷ್ಟು ಜಾಸ್ತಿ ಆಗ್ಬಿಟ್ಟೈತೆ 7 ವರ್ಷಕ್ಕೆ. ಸೂಪರ್.
ಇನ್ನು ಇವ್ನು ನನ್ನಷ್ಟು ಆಗೋಷ್ಟರಲ್ಲಿ ಇದು 25 ಆಗಿರುತ್ತೆ. ಇಲ್ಲ 30 ಆಗಿರುತ್ತೆ, 30. ಯಾಕಂದ್ರೆ ಆ 2x ಆದ್ರೂ ಆಗಿರುತ್ತೆ ಇನ್ಫ್ಲೇಷನ್. ಪವಿತ್ರ ಒಬ್ಳೆ ಚಿಕ್ಕೋಡು ಅನ್ಕೊಂಡಿದ್ದೆ, ಅರೆ ನಮ್ಮ ಅಮ್ಮ ಕೂಡ ಚಿಕ್ಕ ಹುಡುಗಿ ಗೈಸ್. ಇನ್ನು ಬೋಟಿ ಬೋಟಿ ಪ್ಯಾಕೆಟ್ ಇಟ್ಕೊಂಡಿದ್ದೆ.
ನಿಮ್ ತಾತವರು ಆ ಚೋಟ್ರಿ ಕಟ್ಟಿಸಿರೋದು.
ನಮ್ಮ ತಾತನ ಏನ್
ನಿಮ್ ತಾತ, ನಿಮ್ಮ ಅಪ್ಪ ಅಪ್ಪ ಅಮ್ಮ.
ರಾಮಯ್ಯ. ರಾಮಯ್ಯ ಅವರ ರಿಲೇಟಿವ್.
ರಿಲೇಷನ್, ಡ್ಯಾಡಿ ಕಡೆಯವರು ಚೌಟ್ರಿ ಕಟ್ಸಿರೋದು.
ವಾ
ನಮ್ ಕಡೆ ಯಾರನ್ನ ಕೆಂಪಮ್ಮನ್ ಮಾಡ್ರೆ ಚೌಟ್ರಿ ಮಾಡ್ತಾರೆ.
ಸೂಪರ್, ನನಗೆ ಗೊತ್ತಿರಲಿಲ್ಲ ಗೈಸ್. ನಮ್ಮ ಫ್ಯಾಮಿಲಿ ಅವ್ರು ಚೌಟ್ರಿ ಬೇರೆ ಕಟ್ಟಿಸ್ಬಿಟ್ಟವ್ರೆ ದೇವಸ್ಥಾನಕ್ಕೆ. ನಮ್ದೆಲ್ಲ ಸ್ವಲ್ಪ ದೊಡ್ಡ ಫ್ಯಾಮ್ಲಿನೇ, ಗೊತ್ತಾಗ್ತಾ ಇಲ್ಲ ಅಷ್ಟೇ ನಂಗೆ.
ಗೊತ್ತಾಗಲ್ಲ, ನಿಮ್ ಫ್ಯಾಮಿಲಿ ದೊಡ್ಡದೇ. ನಿಮ್ ಫ್ಯಾಮಿಲಿ ತುಂಬಾ ದೊಡ್ಡದು.
50 ಇಲ್ಲ.
ನಿಮ್ಮಪ್ಪ ನಿಮ್ ದೊಡ್ಡಪ್ಪ ಎಲ್ಲ ಆ ತರ ತೋರ್ಸ್ಕೊಡ್ತಾರೆ.
ಇದು ಕೊರಟಗೆರೆ ಕೆಂಪಮ್ಮ ದೇವಿ ದೇವಸ್ಥಾನ ಗೈಸ್. ಕೊನೆಗೆ ಹೇಳ್ದೆ ನೋಡಿ, ಇದು ತುಮಕೂರಲ್ಲಿದೆ. ಪ್ಲೀಸ್ ನನ್ನ ಜಾಗ ಹಾಕೊಂಡು ಮಾಡ್ಬಿಡ್ತಾಳೆ.
ಆಯ್ತು,
ಓಕೆ ಗೂಬೆ ತಂದು ಗೂಬೆ.
ಬಾ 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 ಗುಂಡ.
ಹಿಂದೆ ಹೋಗೋ.
ನೀನು ಹಿಂದೆ ಹೋಗಿದ್ದೆ ನೀನು ಯಾವತ್ತಾದ್ರು?
ಫಸ್ಟ್ ಬರ್ಬೇಕಾದ್ರೆ ಪೂರ್ತಿ ನಾನೇ ಹೋಗಿದ್, ಯಾರು ಹೇಳ್ತಾ ಇದ್ಯಾ?
ಹಾ, ನಾನು ಪಕ್ಕ ಹಿಂದೆ ಹೋಗ್ತಾ ಇದ್ದೆ, ಆದ್ರೆ ಅವ್ನು ಆಲ್ರೆಡಿ ಹೋಗ್ಬಿಟ್ಟ, ಅದಕ್ಕೆ ನಾನು ಹೋಗ್ತಾ ಇಲ್ಲ ಅಷ್ಟೇ.
ನೀನ್ ಪರವಾಗಿಲ್ಲ, ಕಂಪ್ನಿ ಕೊಡಕ್ ಹೋಗು.
ಓಕೆ
ಏ ಹೋಗು, ಸುಮ್ನೆ ಯಾಕೆ ಇಕ್ಕಟ್ಟಾಗಿ ಕೂತ್ಕೋತೀರ, ಹೋಗು.
ಸರಿ, ಅತ್ತ ಬನ್ನಿ, ಹತ್ತೀನಿ ನಾನು ಹಿಂದ್ಗಡೆ.
ಇಲ್ಲೇ
ಹೌದು, ಎಲ್ಗ್ ಹೋಗ್ತಾ ಇದ್ದಾವ? ಗೋಪಿ ತಿನ್ನಕ್ ಹೋಗ್ತಾ ಇದೀವಿ.
ಇಲ್ಲೇ ಬಾರ, ಬೇಡವಂತೆ.
ಏನೇ
ಊಟ ಹೋಗೋಣ, ಗೋಬಿ ಬರ್ತೀರಾ, ಊಟಕ್ಕೆ ಏನ್ ಮಾಡ್ತೀರಾ?
ಸರಿ, ಅದು ನಾನು ಊಟ ತಿನ್ನೋಣ,
ಏಯ್, ಆ ಗೊಂಬೆ ತಿನ್ನಕ ಬಿಡ್ಲಿಲ್ಲ, ಏನ್ ಮಾಡ್ತೀರ ನೀವು?
ನಾನು ಊಟ ತಿನ್ನೋಣ ಅಂತಾನೆ ಇದ್ದೆ. ಪವಿತ್ರ ಗೋಬಿ ಬೇಕು ಅನ್ನೋ, ನನ್ ಗೋಬಿ ಅಂದೆ ಅಷ್ಟೇ.
कैसा लगा मेरा मजाक?
ನಗಾಡ್ತಾಳೆ ನಗಾಡ್ತಾಳೆ, ನಗು ನಗು, ಎಷ್ಟು ನಗಾಡ್ತೀಯ? ಏನೇ ಒಂದ್ 2 ನಿಮಿಷ ನಗಾಡ್ತೀಯ ಅಷ್ಟೇ.
ನನ್ ಮೊಬೈಲ್ ನೋಡಿದ್ಯಾ?
ನಿನ್ ಮೊಬೈಲಲ್ಲಿ ಒಂದ್ ಕಾಲ್ ಮಾಡಕ್ಕಾಗಲ್ಲ, ಯಾವನಾರ ಕಿಡ್ನಾಪ್ ಮಾಡ್ಬಿಟ್ರೆ ಸತ್ಯ ಹೋಗ್ಬಿಡ್ತಾರೆ ಅಷ್ಟೇ.
ಏಯ್,
ನೋಡಿ ಗೈಸ್, ಲೈಟ್ ಕೂಡ ಆನ್ ಆಗಿದೆ, ಆಗ್ಲಿ ಹೇಳಿದ್ನಲ್ಲ ಲೈಟು. ಹಿಂದೆನಾ? ಹಿಂದೆ ಯಾರವ್ರೆ?
ಏ ಅಲ್ಲಿ ನೋಡ್ರ ಅಂತ
ಏ ಕರೆಕ್ಟ್ ಕರೆಕ್ಟ್, ಮಾಮ ಜಾಗ ಆಯ್ತು ಬಾ ಮಾಮ. ಓ ಹಿಂಗೈತೆ ಇದು ಒಳಗಡೆ Family built.
ಇಲ್ಲಿ ಬಾರ ಇಲ್ಲಿ.
Okay.
ನಂಗೆ ಯಾರ ಹೆಸರು ಗೊತ್ತಿಲ್ಲ ಕಣ. ಗಡ್ಡಿಗಳು ಇಕ್ಕಿದಾರ.
ಓಹೋ, ಕಟ್ ಎಲ್ಲ ನೋಡಿ ಗೈಸ್, ಈ ಕಡೆ ಎಲ್ಲ ಸಮ ಮಾಡ್ಕೋತವ್ರೆ, ಜಾಗ ಮಾಡ್ಕೋತವ್ರೆ. ಅದೇ ಸೈಟ್ ಸೈಟ್
ಪೆಂಡಲ್ಗಳು ಹಾಕೊಂಡವ್ರೆ,
ಹಾ, ಎಲ್ಲ ಪೆಂಡಲ್ಗಳು ಹಾಕೊಂಡು ಜಾಗಗಳು ಅರೇಂಜ್ ಮಾಡ್ಕೋತವ್ರೆ.
ಇವಾಗ ಡ್ರೈವರ್ ಹಾಕಿರೋದು ಅಂಕಲೇ.
ಮಂಗಳವಾರ ಕೊನೆ ದಿವಸ ಅಂತೆ, ಅದಕ್ಕೆ ಇವತ್ತು ಯಾವ್ದು ಭಾನುವಾರ, ಮಂಗಳವಾರ ನಾನ್ ವೆಜ್ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತವ್ರೆ.
ತೇಜ ನೋಡ್, ನಾವಿಬ್ರು ಬರೋಣ, ಟ್ಯೂಸ್ಡೇ ಬರೋಣ.
ಶೆಡ್ ಶೆಡ್ ಹಾಕೊಂತಾರ.
ಹಾ ಬರ್ಬೋದು, ನೀನ್ ತಿನ್ಕೊಂಡು ಕುತ್ಕೊಂಡ್ಬಿಡ್ತೀಯ, ಅದಕ್ಕೆ ನಾನು ಬರಕ್ಕಾಗಲ್ಲ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ?
ಕಾಣಿಸ್ತೈತಲ್ಲ ಬೈಲು, ಈ ಕಡೆ ಎಲ್ಲ ತುಂಬೋಗ್ತಾರಂತೆ ಗೈಸ್ ಜನ ಇಲ್ಲಿ ಹಬ್ಬದ ಟೈಮಲ್ಲಿ. ಮಂಗಳವಾರ ನಾವಮ್ಮ, ಈ ಮಂಗಳವಾರನಾ?
ಹಾ, ಇಲ್ಲ, ಇವಾಗ ಇವತ್ತಿನ ಟಾಟಾ, ಬೆಳಿಗ್ಗೆ ಇವತ್ತು ಜಾಗ ಇರ್ಕೊಂತಾರೆ, ನಾಳೆ ಟಾಟಾ.
ಇವತ್ತಿಂದ ಸ್ಟಾರ್ಟ್ ಆಗದೆ ಇವತ್ತ ಆರತಿ ಉಪಹಾರಗಳು.
ಹಾ ಹಾ ಹಾ, ಮೇಯ್ನ್ ಇರೋದೇ ನಾಳೆ ಅಂತೆ ಗೈಸ್. ನಾಳೆಯಿಂದ ಎಲ್ಲ ಫುಲ್ ಬ್ಲಾಕ್ ಕ್ಯೂ ಸಿಸ್ಟಮ್, ಅದಕ್ಕೆ ಎಲ್ಲ ಎಷ್ಟು ಖಾಲಿ ಐತಾ ಈ ಕಡೆ.
ಇಲ್ಲೆಲ್ಲ ತುಂಬೋದು.
ಮುಗಿದು ನೋಡಿ, ಅಲ್ಲಿಗೆ ಎಂಡ್ ಆಗತ್ತೆ. ಅಂಡ್ ಇವಾಗ ತುಮಕೂರಲ್ಲಿ ಕೂಡ ಒಬ್ರು ಕ್ರಿಯೇಟರ್ ಇದ್ದಾರೆ.
ಬಾಗೇಪಲ್ಲಿ ಬಾಗೇರಿಗೆ ಎಲ್ಲ
ಆ ಕ್ರಿಯೇಟರು ಮತ್ತೆ ಆ ಕುಣಿಗಲ್ ಕ್ರಿಯೇಟರ್ ಅನ್ನಲ್ಲ, ಅವರಿಬ್ರು ಕೂಡ ಮೋಟೋ ವ್ಲಾಗಿಂಗ್
ಎಲ್ಲೋ
ದೇವಸ್ಥಾನದಿಂದ ಶಿವಗಂಗೆಗೆ ಹೋಗೋ ರೋಡಲ್ಲಿ ಬರುತ್ತೆ.
ಕ್ರಿಯೇಟರ್ಸ್. ಯಾರು ಅಂತ ಗೊತ್ತಿದ್ರೆ ಕಮೆಂಟ್ ಹಾಕಿ ಗೈಸ್. ಆ ಲೈಟ್ ಕಾಣಿಸ್ತೈತಲ್ಲ, ಅದು ಶಿವಗಂಗೆ ಬೆಟ್ಟದ ಲೈಟ್. ಈ ಕಡೆ ಅಲ್ಲಿ ಎಲ್ಲ ಇವಾಗ ಕಾಣಿಸುತ್ತೆ. ಇವಾಗ ಕಾಣಿಸಲ್ಲ, ಅದು ಬೆಟ್ಟ ಗೈಸ್, ಅದು ಶಿವಗಂಗೆ ಬೆಟ್ಟದ್ದು ಲೈಟ್ಸ್. ಅದು ಎಲ್ಲಿ ಹೊಲ್ಟೋಯ್ತಾ?
ಸೊ ಇವಾಗ ಎಲ್ಲ ರಾತ್ರಿ ಊಟಕ್ಕೆ ಅಂತ ಒಂದು ಜಾಗದಲ್ಲಿ ಹಾಲ್ಟ್ ಹಾಕಿದ್ದೀವಿ, ಸ್ಟಾಪ್ ಹಾಕಿದ್ದೀವಿ. ಊಟ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗೋದು. ಸೊ ಇಷ್ಟ ಗೈಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋಕ್ಕಾಗಲ್ಲ. ಲೈಕ್, ಸಬ್ಸ್ಕ್ರೈಬ್ ಸಾಕು. ಸೊ ಅಷ್ಟೇ ವಿಷಯ. ಪೀಸ್. ಮತ್ತೆ ಸಿಗೋಣ. Moral of the story: life is simple, enjoy without limit.
ಕನ್ನಡದಲ್ಲಿ ಹೇಳೋ.
ಜೀವನ ಸುಲಭ, ಮಿತಿರಹಿತ ಅನುಭವಿಸಿ. ಪೀಸ್.